ನಮಸ್ತೆ ಹೊಸದುರ್ಗ. ನಮ್ಮ ಹೊಸದುರ್ಗದಲ್ಲಿ SPR AI Edutech AI Study Point ಅನ್ನ ಓಪನ್ ಮಾಡಿದೀವಿ ಅಂತ ಒಂದು ನನಗೆ ಪಾಂಪ್ಲೆಟ್ಸ್ ಅನ್ನ ಅಲ್ಲಿ ಬರುವ ದಾರಿಯಲ್ಲಿ ಕೊಟ್ಟರು ಸ್ನೇಹಿತರೆ. ಅದೇನಪ್ಪ ಎಐ ಪಾಯಿಂಟ್, ಎಐ ಅಂದ್ರೆ ಏನು, ಎಐ ಸ್ಟಡಿ ಪಾಯಿಂಟ್ ಅದು ಹೇಗಿರುತ್ತೆ ನೋಡೋಣ ಅಂತ ನಾನು ಕೂಡ ಈ ಎಐ ಸ್ಟಡಿ ಪಾಯಿಂಟಿಗೆ ಹೋದೆ ಸ್ನೇಹಿತರೆ. ಅದು ಎಲ್ಲಿದೆ ಅಂದ್ರೆ ಕರ್ನಾಟಕ ಬ್ಯಾಂಕ್ ಹಿಂಭಾಗ ರಾಕೇಶ್ ಡಾಕ್ಟರ್ ಮಾಡಿರ್ತಕ್ಕಂತ ಒಂದು ಅದೇ ಬಿಲ್ಡಿಂಗ್ ಅಲ್ಲಿ ಇದೆ ಸ್ನೇಹಿತರೆ. ಮೊದಲು ಅಲ್ಲಿ ರಾಕೇಶ್ ಡಾಕ್ಟರ್ ಮಕ್ಕಳ ಡಾಕ್ಟರ್ ಇದ್ರು, ಅಲ್ಲಿ ಈಗ ಎಐ ಸ್ಟಡಿ ಪಾಯಿಂಟ್ ಅನ್ನ ಓಪನ್ ಮಾಡಿದ್ದಾರೆ. ಸೊ ಅದು ಏನಿದೆ ಅಂತ ಕೇಳಿದೆ, ಅಲ್ಲಿ ಹೇಳಿದ್ರು AI for all India central ಸರ್ಕಾರದ ವತಿಯಿಂದ 8ನೇ ತರಗತಿಯಿಂದ ಡಿಗ್ರಿವರೆಗೂ ದಸರಾ ಮತ್ತು ದೀಪಾವಳಿ ಪ್ರಯುಕ್ತ ಇಲ್ಲಿ ಉಚಿತ ಎಐ ಬೇಸಿಕ್ ಶಿಕ್ಷಣ ನೀಡ್ತೀವಿ. ಇದರ ಅವಕಾಶ ಹೊಸದುರ್ಗ ಜನರು ಮಿಸ್ ಮಾಡ್ಕೊಬಾರ್ದು ಅಂತ. ಅದು ಯಾರ್ಯಾರಿಗೆ ಅಂದ್ರೆ PUC, degree, ITI, diploma, paramedical ಇಂಥ ಎಲ್ಲಾ ವಿದ್ಯಾರ್ಥಿಗಳಿಗೂ ಎಐ ಕೋರ್ಸ್ ನಾವು ನೀಡ್ತೀವಿ ಸರ್. ಹಾಗಾಗಿ ಇದರಲ್ಲಿ ವೆಬ್ ಅಪ್ಲಿಕೇಶನ್, ಡಿಜಿಟಲ್ ಮಾರ್ಕೆಟಿಂಗ್ ಅದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನ ಕೊಡ್ತೀವಿ. ಅದ್ರ ಜೊತೆಗೆ ಎಐ ಅಂದ್ರೆ ಇಂಡಿಯನ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದ್ರೆ ಕೃತಕ ಬುದ್ಧಿಮತ್ತೆ ಅನ್ನ ಉಪಯೋಗಿಸಿಕೊಂಡು 8, 9, 10ನೇ ತರಗತಿಯವರೆಗೆ ಎಐ ಬೇಸ್ಡ್ ಟ್ಯೂಷನ್ ಅನ್ನು ಕೂಡ ಇಲ್ಲಿ ಮಾಡ್ತೀವಿ ಸರ್. ಅದನ್ನ ಯಾವ ರೀತಿ ಅಂದ್ರೆ VR ಮತ್ತು 3D ಮುಖಾಂತರ ಮಕ್ಕಳಿಗೆ ಪಾಠವನ್ನ ಹೇಳ್ಕೊಡ್ತೀವಿ. ಇದು ಮಕ್ಕಳಲ್ಲಿ ಲಾಂಗ್ ಟರ್ಮ್ ಮೆಮೊರಿಯಲ್ಲಿ ಉಳಿಯುತ್ತೆ ಅಂತ ಕೂಡ ಹೇಳ್ತಾರೆ ಸ್ನೇಹಿತರೆ. ಇಂಥ ಎಜುಕೇಶನ್ ಮಕ್ಕಳು ಬೇಗ ಮರೆಯೋದಿಲ್ಲ ಅಂತಾನೂ ಕೂಡ ಅವ್ರು ಹೇಳಿದ್ರು. ನಮಸ್ತೆ ಹೊಸದುರ್ಗ. ನಮ್ಮ ಹೊಸದುರ್ಗದಲ್ಲಿ ಹೊಸದಾಗಿ ಯಾರು ತರದೇ ಇರ್ತಕ್ಕಂಥ ಒಂದು ಕೋರ್ಸ್ ಅನ್ನ ಇಲ್ಲಿ ತಂದಿದ್ದಾರೆ. ಸೊ ಅದ್ರ ಬಗ್ಗೆ ಒಂದು ಪಾಂಪ್ಲೆಟ್ ಸಿಕ್ತು ನನಗೆ. ಎಐ ಎಜುಕೇಶನ್ ಬಗ್ಗೆ ನಾವು ಫ್ರೀ ಆನ್ಲೈನ್ ಕಲಿಕಾ ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ ಅಂತ. ಸೊ ಅದು ಹೇಗಿರುತ್ತೆ ಅಂತ ನಾನು ನೋಡೋಣ ಅಂತ ಈ ಅಡ್ರೆಸ್ಸಿಗೆ ಬಂದೆ. ಕರ್ನಾಟಕ ಬ್ಯಾಂಕ್ ಹಿಂಭಾಗ ಇರ್ತಕ್ಕಂತ ಒಂದು ಸೆಂಟರ್ ಇದು. ಇದು ಹಿಂದೆ ಇದು ಹಾಸ್ಪಿಟಲ್ ಅನ್ನ ಮಾಡಿದ್ರು. ಅಲ್ಲಿ ಈಗ ಎಐ ಎಜುಕೇಶನ್ ಅನ್ನ ಕೊಡ್ತಿದ್ದಾರೆ. ಎಐ ಅಂದ್ರೆ ನಿಮಗೆ ಗೊತ್ತಿದೆ, ಈಗ ಆಲ್ರೆಡಿ ವಿಡಿಯೋಸ್ಗಳು ನೋಡಿದ್ದೀರಾ. ಎಐ ಅಲ್ಲಿ ಆಲ್ಮೋಸ್ಟ್ ಆಲ್ ನಿಮಗೆ ಗೊತ್ತಿರೋದು ಎಐ ಬಗ್ಗೆ ವಿಡಿಯೋಸ್ಗಳು ಮಾತ್ರ ಗೊತ್ತಿದೆ. ಬಟ್ ಅದು ಕೇವಲ ವಿಡಿಯೋಸ್ಗಳಿಗೆ ಮಾತ್ರ ಅದು ಸೀಮಿತವಲ್ಲ. ಎಐ ಅಂದ್ರೆ ಎಲ್ಲ, ಇವತ್ತಿನ ಪ್ರಪಂಚಕ್ಕೆ ಎಐ ಅಂದ್ರೆ ಎಲ್ಲಾನು. ಅದು ಎಜುಕೇಶನ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಸ್ಟಡಿ ಇರ್ಬೋದು, ಫ್ಯೂಚರ್, ನಿಮ್ಗೆ ಈ ಪ್ರತಿಯೊಂದು ಫ್ಯೂಚರ್ ಅಂತಾನೆ ಹೇಳ್ಬೋದು ಎಐ ಅಂದ್ರೆ. ಅಂತಹ ಒಂದು ಎಐ ಜ್ಞಾನವನ್ನ ಪಡಿಬೇಕು ಅಂದ್ರೆ ಈ ಹೊಸದುರ್ಗದಲ್ಲಿರ್ತಕ್ಕಂಥ ಇವರ SPR AI Edutech ಅಂತ ಒಂದು ಸಂಸ್ಥೆ ಏನ್ ಮಾಡಿದ್ದಾರೆ ಎಐ ಬಗ್ಗೆನೆ. ಸೊ ನೀವು ಕೂಡ ಬನ್ನಿ. ನಾನು ಇದ್ರ ಬಗ್ಗೆ ಮಾಹಿತಿಯನ್ನ ಕೇಳಿದೆ, ತುಂಬಾನೇ ಇದೆ. ಇದು ಈಗ ಅವರು ಎಐ ಅಲ್ಲಿ ಬೇಸಿಕಲಿ ಅವರು 7th, 8th, 9th ಅದರ ಬಗ್ಗೆ ನಿಮ್ಮಲ್ಲಿ ಬರ್ತಕ್ಕಂಥ ಪಠ್ಯಕ್ರಮಗಳನ್ನ, ಪಾಠಗಳನ್ನ ಅದನ್ನ ಎಐ ಮುಖೇನ, ಅಂದ್ರೆ ವಿಡಿಯೋ ಮುಖೇನ ಅವರು ನಿಮಗೆ ಎಜುಕೇಶನ್ ಅನ್ನ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ. ಮತ್ತೆ ಫರ್ದರ್ ಅವರು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅನ್ನ ಹೇಳ್ಕೊಡ್ತಾ ಇದ್ದಾರೆ. ನೋಡ್ಬೋದು, ಇಷ್ಟೆಲ್ಲ ಎಐ ಅಲ್ಲಿ ಅವರು ಇಷ್ಟು ಪ್ರೋಗ್ರಾಮ್ಸ್ ಗಳನ್ನ ಅವ್ರು ಹೇಳ್ಕೊಡ್ತಾ ಇದ್ದಾರೆ. ನಿಮಗೆ ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೊಬಹುದು. ಅಂದ್ರೆ ಬೇಸಿಕಲಿ ನೀವು ಎಜುಕೇಶನ್ ಬೇಕಾ, 7th, 8th, 9th, 10th, PU ಅಥವಾ ಡಿಗ್ರಿವರೆಗೂ ಕೂಡ ಅದು ಆ ಕೋರ್ಸ್ ಅನ್ನು ತೆಗೆದುಕೊಬಹುದು. ಇಲ್ಲ ಪ್ರೋಗ್ರಾಮಿಂಗ್ ಇರ್ಬೋದು, ಕೋಡಿಂಗ್ ಇರ್ಬೋದು, ಡಿಕೋಡಿಂಗ್ ಇರ್ಬೋದು. ಆಮೇಲೆ ಇಲ್ಲಿ ಏನ್ ಈ ಚಾರ್ಟ್ ಅಲ್ಲಿ ಇದೆ, ಇಷ್ಟು ಪ್ರೋಗ್ರಾಮ್ ಗಳನ್ನ ಅವರು ಹೇಳ್ಕೊಡ್ತಾರೆ ಸ್ನೇಹಿತರೆ. ನೀವು ಕೂಡ ಇಲ್ಲಿ ವಿಸಿಟ್ ಮಾಡಿ. ಸಪರೇಟ್ ಅಲ್ಲಿ VC ಇರುತ್ತೆ, global ಬಗ್ಗೆ ತರಬೇತಿಯನ್ನ ಕೊಡ್ತಾರೆ, ಅವ್ರದೇ ಆದ ಒಂದು ಪ್ರೋಗ್ರಾಮಿಂಗ್ ಇದೆ.
And time finding it, and an electric fan rotating in circles. These movements are called motion is a change in the position of an object over time.
ನೀವು ಬನ್ನಿ, ವಿಚಾರಿಸಿ, ನಿಮಗೆ ಯಾವ್ದ್ರ ಬಗ್ಗೆ ಆಸಕ್ತಿ ಇದೆಯೋ ಅದನ್ನ ವಿಚಾರಿಸ್ಕೊಳ್ಳಿ. ನಿಮಗೆ ಏನ್ ಅನ್ಸುತ್ತೆ ಅಂತ ನೀವು ಕೂಡ ಕಾಮೆಂಟ್ ಮಾಡಿ. ಯಾಕೆಂದ್ರೆ ನಾನು ಬಂದೆ, ಅದ್ರ ಬಗ್ಗೆ ಮಾಹಿತಿಯನ್ನ ಕೇಳಿದೆ ಅವ್ರ ಸರನ್ನ, ತುಂಬಾ ಚೆನ್ನಾಗಿದೆ ಅಂತ ನನಗೆ ಅನಿಸ್ತು.
Let's study about the different types of motion. We can see a vehicle moving on the road.
ಯಾಕೆಂದ್ರೆ Further future ಅಲ್ಲಿ AI ಇಲ್ಲ ಅಂದ್ರೆ ಏನು ಇಲ್ಲ ಅಂತ, job ಇಲ್ಲ, ನಮ್ಗೆ future ಇಲ್ಲ, ನಾವು ಈ ಜೀವನವನ್ನ ಕಟ್ಕೊಬೇಕು ಅಂದ್ರೆ AI ಬೇಕೇ ಬೇಕು ಅನ್ನೋ ಒಂದು ಸ್ಥಿತಿ ಫರ್ದರ್ future ಬರುತ್ತೆ ಸ್ನೇಹಿತರೆ.
Oh, how simple and straight its motion. This type of motion where objects move along a straight line is called rectilinear motion. Look, the car is taking a turn.
ಸೊ ಹಾಗಾಗಿ ನಿಮಗೆ ಏನಾರ ಎಐ ಬಗ್ಗೆ ಈಗ್ಲೇ ನಾವು ಕಲ್ತ್ರೆ ಫ್ಯೂಚರ್ ಇದೆ ಅನ್ನೋರು ತುಂಬಾ ಇನ್ನು 2-3 ವರ್ಷ ಬಿಟ್ಟು ನೀವು ಮತ್ತೆ ಬೇಸಿಕಲಿ ಬೇಸಿಕ್ ಇಂದ ಕಲಿಯೋದು ತುಂಬಾ ಕಷ್ಟ ಅನ್ಸುತ್ತೆ.
This motion of an object moving on a curved path is called curvilinear motion.
ಹಾಗಾಗಿ ಈಗ ಬಂದಿದ್ಯಾ ಫಸ್ಟ್ ಇಂದನೇ ಕಲ್ತ್ರೆ ಆ ಫೀಸು ಕೂಡ ನಿಮಗೆ ಕಡಿಮೆ ಅನ್ಸುತ್ತೆ. ಈಗ ಅದು ಫ್ಯೂಚರ್, ಅದು ಪ್ರೋಗ್ರಾಮ್, ಅದು ಎಐ ಬೇಕೇ ಬೇಕು ಅಂದಾಗ ನಿಮಗೆ ಫೀಸ್ ಕೂಡ ಜಾಸ್ತಿ ಆಗ್ಬೋದು. ಮತ್ತೆ ನೀವು ಬೇಸಿಕ್ ಇಂದ ಕಲಿಯೋಕ್ಕೂ ಸಮೇತ ಟೈಮು ಅದು ತುಂಬಾನೇ ತೆಗೆದುಕೊಬಹುದು. ಹಾಗಾಗಿ ಈಗ ತುಂಬಾ starting ಅಲ್ಲೇ ನೀವು ಈ ಎಐ ಅನ್ನ ಕಲ್ತ್ರೆ ನಿಮ್ಗೆ future ಇದೆ ಅಂತ ಹೇಳ್ಬೋದು ಸ್ನೇಹಿತರೆ.
Now we can see a swing here. The swing moves back and forth with respect to a fixed position.
ಬನ್ನಿ, ಒಂದ್ ಟೈಮ್ visit ಮಾಡಿ, ನೀವು ಫಸ್ಟ್ ವಿಸಿಟ್ ಮಾಡಿ, ಅದು ಹೇಗಿದೆ, ಅದು ಪ್ರೋಗ್ರಾಮಿಂಗ್ ಯಾವ ತರ ಅದು work ಮಾಡುತ್ತೆ, ಫ್ಯೂಚರ್ ಅಲ್ಲಿ ನಾವು job ಅನ್ನ ಯಾವ ತರ ಅದರಲ್ಲಿ ರಿಸೀವ್ ಮಾಡ್ಕೊಬಹುದು ಅನ್ನೋದ್ರ ಬಗ್ಗೆ ನೀವು ಬಂದು ಇವ್ರನ್ನ ಕೇಳಿ.
This is a type of motion where the object repeats its motion after a fixed interval of time is known as periodic motion.
ಫ್ರೀ ಇದೆಯಾ ಆನ್ಲೈನ್ ಅಲ್ಲಿ, ಎಷ್ಟು ದಿನ ಫ್ರೀ ಇದೆ, ಅದು ಫ್ರೀ ಅಲ್ಲಿ ಫಸ್ಟ್ ನೀವು ನೋಡಿ ವರ್ಕ್ ಮಾಡಿ, ಅದು ನಮಗೆ ಉತ್ತಮ ಅನ್ಸಿದ್ರೆ ನೀವು ಅಲ್ಲೇ ಅಡ್ಮಿಷನ್ ಆಗಿ. ಫಸ್ಟ್ ಬಂದು ನೀವು ಭೇಟಿ ನೀಡಿ, ಅದು ಹೇಗೆ ಅನಿಸ್ತು ಅಂತ ಹಾಗೆ ನೀವು ಕಾಮೆಂಟೇಶನ್ ಅಲ್ಲಿ ಕಾಮೆಂಟ್ ಅನ್ನ ಹಾಕಿ ಸ್ನೇಹಿತರೆ.
Here,